ಕ್ಲೆಂಜಿಂಗ್ (Cleaning the Face): ಮೃದುವಾದ ಫೇಸ್ ವಾಶ್ ಬಳಸಿಕೊಂಡು ಮುಖವನ್ನು ಸ್ವಚ್ಛಗೊಳಿಸಿ. ದಿನಕ್ಕೆ 2 ಬಾರಿ ಮುಖ ತೊಳೆಯುವುದು ಉತ್ತಮ. 2. ಟೋನರ್ (Toner): ಕ್ಲೆಂಜಿಂಗ್ ನಂತರ ಸ್ಕಿನ್ ಟೈಟ್ ಮಾಡಲು ಟೋನರ್ ಹಚ್ಚಿ. ಗೂಲಾಬ್ ಜಲ ಅಥವಾ ಅಲೋವೆರಾ ಟೋನರ್ ಬಳಸಬಹುದು. 3. ಸೀರಮ್ (Serum): ವಿಟಮಿನ್ C ಅಥವಾ ಹೈಡ್ರೇಟಿಂಗ್ ಸೀರಮ್ ತ್ವಚೆಗೆ ಹಚ್ಚಿ. ಇದು ಮೂಡಣ ತ್ವಚೆ, ಕಲೆ, ಡಾರ್ಕ್ ಸ್ಪಾಟ್ಗಳಿಗೆ ಒಳ್ಳೆಯದು. 4. ಮಾಯಿಶ್ಚರೈಸರ್ (Moisturizer): ಎಲ್ಲಾ ರೀತಿಯ ತ್ವಚೆಗೆ ಸೂಕ್ತವಾಗಿರುವ ಮೋಯಿಸ್ಚರೈಜರ್ ಹಚ್ಚಿ. ಒಣ ತ್ವಚೆಗೆ ಹೆಚ್ಚಾಗಿ ಹೈಡ್ರೇಷನ್ ನೀಡುತ್ತದೆ. 5. ಸನ್‌ಸ್ಕ್ರೀನ್ (Sunscreen): ಬೆಳಗ್ಗೆ ಮನೆ ಬಿಟ್ಟು ಹೊರಡುವ ಮೊದಲು SPF 30 ಅಥವಾ ಹೆಚ್ಚಿನ ಸನ್ಸ್ಕ್ರೀನ್ ಬಳಸಬೇಕು. ಇದು ತ್ವಚೆಯನ್ನು ಬಿಸಿಲಿನ ಕಿರಣಗಳಿಂದ ರಕ್ಷಿಸುತ್ತದೆ. 6. ಅಲೋವೆರಾ ಜೆಲ್ ಅಥವಾ ನೈಟ್ ಕ್ರೀಮ್ (ನೈಟ್ ಕೇರ್): ರಾತ್ರಿ ನಿದ್ರೆಗೆ ಮುನ್ನ ಅಲೋವೆರಾ ಜೆಲ್ ಅಥವಾ ಲೈಟ್ ನೈಟ್ ಕ್ರೀಮ್ ಹಚ್ಚುವುದು ಉತ್ತಮ.